ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಬಾತ್ರೂಮಿಗೆ ಹೋದ ಸಹೋದರಿಯರು ಇಬ್ಬರು. ಅಕ್ಕಳ ಮದುವೆ ನಿಶ್ಚಯವಾಗಿತ್ತು. ಮನೆಯೊಳಗೆ ಸಂತೋಷ, ನಗು, ಹಬ್ಬದ ಸದ್ದು. ಮನೆಯೆಲ್ಲೆಡೆ ಹೂವಿನ ವಾಸನೆ, ಕಂಗೊಳಿಸುವ ಉಡುಪುಗಳು, ಚಿನ್ನದ ಕಿರಣಗಳು. ಅಲ್ಲಿ ನಿಂತಿದ್ದಳು ಗುಲ್ಫಾರಂ. ಕನ್ನಡಿಯ ಮುಂದೆ ನಗುತ್ತಿದ್ದಳು. ತನ್ನ ನೋಟದಿಂದಲೇ ಬೆಳಕು ಹರಿಯುತ್ತಿತ್ತು. ಜೀವನದ ಹೊಸ ಅಧ್ಯಾಯಕ್ಕೆ ಕಾಲಿಡಲು ಸಿದ್ಧವಾಗಿದ್ದಳು. ಮದುವೆ ನಿಶ್ಚಯವಾಗಿತ್ತು. ತಂದೆ ತಾಯಿ ಹೃದಯದಲ್ಲಿ ಹೆಮ್ಮೆಯ ನಗು. ನಮ್ಮ ಮಗಳು ಮನೆ ಬಾಗಿಲು ಬಿಟ್ಟು ಹೊಸ ಮನೆಗೆ ಹೋಗೋಕೆ ಸಿದ್ಧ ಅನ್ನುವ ಸಂತೋಷ. ಸಹೋದರಿ ಸಿಮ್ರಾನ ತಾಜ್ 20 ವರ್ಷದ ತಂಗಿ ಅಕ್ಕನ ಸುತ್ತಲೇ ತಿರುಗುತ್ತಿದ್ದಳು. ಅವಳ ಕಣ್ಮುಂದೆ ನಗುವಿನಲ್ಲಿ ತಾನು ಮರೆಯಾಗುತ್ತಿದ್ದಳು. ಅಕ್ಕ ತಂಗಿಯರ ನಗು ಮನೆಯ ಗಾಳಿ ತುಂಬುತ್ತಿತ್ತು. ಎರಡು ದೇವತೆಗಳಂತೆ ಆ ಮನೆ ಬೆಳಗುತ್ತಿತ್ತು. ತಂದೆ ತಾಯಿ ಸ್ವಲ್ಪ ಕೆಲಸಕ್ಕೆ ಹೊರಟರು. ಅಮ್ಮ ಬೇಗ ಬನ್ನಿ, ನಾನು ರೆಡಿಯಾಗ್ತೀನಿ ಎಂದು ನಗುತ್ತಾ ಹೇಳಿದಳು ಗುಲ್ಫಾರಂ. ಅದೇ ಆಕೆಯ ಕೊನೆಯ ಮಾತಾಗಿತ್ತು ಎಂಬುದನ್ನು ಯಾರೂ ಊಹಿಸಲಿಲ್ಲ. ಅಕ್ಕ ಬಾ, ಸ್ನಾನ ಮಾಡಿ ಬರುವೆವು, ಸಿಮ್ರಾನ ಹೇಳಿದ್ದಳು. ಇಬ್ಬರು ಬಾತ್ರೂಮಿಗೆ ಹೋದರು. ನಗುತ್ತಾ ಮಾತಾಡ್ತಾ ಕುಣಿಯುತ್ತಾ ಮತ್ತೆ ಮತ್ತೆ ಮೌನಗೊಂಡಿತ್ತು. ತಂದೆ ತಾಯಿ ಹಿಂದಿರುಗಿದರು. ಮನೆ ಬಾಗಿಲು ತೆರೆದಿತ್ತು, ಬೆಳಕು ಹೊಳೆಯುತ್ತಿತ್ತು. ಆದರೆ ಯಾರೂ ಉತ್ತರ ಕೊಡಲಿಲ್ಲ. ಗುಲ್ಫಾರಂ, ಸಿಮ್ರಾನ, ಎಲ್ಲಿದ್ದೀರಾ? ಬಾತ್ರೂಮ್ ಬಾಗಿಲು ಮುಚ್ಚಿತ್ತು. ಒಳಗಿಂದ ಯಾವುದೇ ಶಬ್ದವಿಲ್ಲ. ಬಾಗಿಲು ಒಡೆದ ಕ್ಷಣ ಅವರು ಕಂಡ ದೃಶ್ಯ ಅವರ ಜೀವನವೇ ನಿಲ್ಲಿಸಿದಂತಾಯಿತು. ಬಾತ್ರೂಮಿನಲ್ಲಿ ಬಿದ್ದಿದ್ದರು ಇಬ್ಬರು ಸಹೋದರಿಯರು. ಒಬ್ಬಳ ಕೈ ಇನ್ನೊಬ್ಬಳ ಕೈಯ ಮೇಲೆ. ಅವರ ಕಣ್ಣಲ್ಲಿ ಶಾಂತಿ, ಆದರೆ ಉಸಿರಿರಲಿಲ್ಲ. ಸಿಲಿಂಡರ್ನ ಲೀಕಿನಿಂದ ಉಸಿರುಗಟ್ಟಿಬ್ಬರು ಬಿದ್ದಿದ್ದರು. ಮದುವೆ ನಿಶ್ಚಯದ ಕನಸುಗಳು ಬೂದಿಯಾಗಿದ್ದವು. ತಾಯಿಯ ಕಣ್ಣೀರು ನೆಲ ತೇವಗೊಂಡಿತ್ತು. ಅವಳ ಬಾಯಿ ನಡುಗಿತ್ತು. ತನ್ನ ಮಗಳ ಕಣ್ಣೀರು ಮತ್ತೆ ಕಾಣಿಸಲಿಲ್ಲ. ತಂದೆಯ ಆ ಕೈ ನಡುಗಿತ್ತು. ಆತ ಶಬ್ದವೂ ಮಾಡಲಿಲ್ಲ. ಅವಳ ಕಣ್ಣಲ್ಲಿ ಕಣ್ಣೀರು ಹನಿಯುತ್ತಿತ್ತು. ಮೌನವಾಗಿ ಎಲ್ಲವೂ ಅಳುತ್ತಿತ್ತು. ಮೈಸೂರಿನ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರದಲ್ಲಿ ಈ ಘಟನೆ ಒಂದು ಸುದ್ದಿಯಲ್ಲ, ಒಂದು ಕಣ್ಣೀರು, ಒಂದು ನಿಶ್ವಾಸ, ಒಂದು ಎಚ್ಚರಿಕೆ. ಗುಲ್ಫಾರಂ 23, ಮದುವೆಯ ಕನಸು ಕಾಣುತ್ತಿದ್ದ ಮುದ್ದು ಮಗಳು. ಸಿಮ್ರಾನ ತಾಜಿ 20, ಅಕ್ಕನ ನೆರಳಿನಲ್ಲಿ ಬೆಳೆದ ಮುದ್ದು ತಂಗಿ. ಇಬ್ಬರು ಒಂದೇ ಕ್ಷಣದಲ್ಲಿ ಹೋಗಿಬಿಟ್ಟರು. ಜೀವನ ಬಿಚ್ಚಿದ ಪುಟವೇ ಮುಚ್ಚಿಹೋಯಿತು. ಇಂದು ಆ ಮನೆಯೊಳಗೆ ನಗುವಿಲ್ಲ, ಶಬ್ದವಿಲ್ಲ. ಮಾತ್ರ ಗೋಡೆಗಳು ಅತ್ತಂತೆಯೇ ಕಾಣುತ್ತದೆ. ತಾಯಿಯ ಕಣ್ಣೀರು ಇನ್ನೂ ಒಣಗಿಲ್ಲ. ಅವಳ ಕಿವಿಯಲ್ಲಿ ಇನ್ನೂ ಕೇಳಿಸಿತು, ಅಮ್ಮ ಹೇಗಿದ್ದೇನಾ ಎನ್ನುವ ಮಗಳ ಧ್ವನಿ. ಮತ್ತೆ ಯಾರು ಬಾತ್ರೂಮಿಗೆ ಹೋಗುವಾಗ ನಿಶ್ವಾಸ ಬಿಡುತ್ತಾರೆ. ಯಾಕೆಂದರೆ ಆ ಒಂದು ಕ್ಷಣ ಎಲ್ಲವನ್ನೂ ಬದಲಿಸಿತು. ಒಂದು ಕ್ಷಣ ಜೀವನವೇ ಬದಲಿಸಿದ ಕ್ಷಣ. ಅಲ್ಲಾಹು ಕಾಪಾಡಲಿ. ಅಸ್ಸಲಾಮು ಅಲೈಕುಮ್.